ಸ್ಟೇಜ್ಗೆ ಹವ ಬರ್ದೇ ಗೌಡದ ಹವ. ಇವತ್ತೇನು ನನಗೆ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಬಹಳ ಸಂತೋಷವಾಗುತ್ತದೆ. ಇವತ್ತು ನನ್ನ ಕೈಲಿಂದ ಏನಾರು ಆಗಲೇಬೇಕು, ಅದಕ್ಕೆ ನನಗೆ ಸಂತೋಷದ ಹುಚ್ಚು ನಗಿ ಬರುತ್ತದೆ. ಲೇ ತಿಪ್ಪ, ಆ ಶಿವಪ್ಪನ ಹೆಂಡತಿ ಪಾರ್ವತಿ ಏನು ಸಿಗುತ್ತಾಳೆ ಹೇಳಲೇ ಮಗಳೇ?
ಆ ಗೌಡ್ರ, ನಿಮಗೇನ್ ಸಿಗ್ಬೇಕ್ರಿ ಆ ಸತಿ ಸಾವಿತ್ರಿ ಅಂತ ಆಕಿ? ಈಗ ತಿಳಿತ್ರಿ, ಈ ಸದ್ಯ ಇಲ್ಲೇ ಹಾದ ದೇವ್ರ ಹೋಗ್ತಾಳ್ರಿ. ಅಲ್ಲಿ ನೋಡ್ರಿ, ಏನೋ ಬರಾಕತ್ತದಂಗ ಕಾಣ್ಸೈತ್ರಿ. ನೀವು ಕೆಲ್ಸ ಮುಗಿಸ್ರಿ, ನಾ ಇಲ್ಲೇ ನಮ್ಮೂರ ಹನುಮಪ್ಪನ ಗುಡಿಯಿಂದ ಇರ್ತೇನೆ. ಗೌಡ್ರ, ಹಕ್ಕಿ ಬರಾಕತ್ತೈತ್ರಿ ಅಪ್ಪ, ತಡ ಮಾಡ್ಬ್ಯಾಡ್ರಿ. ಚಂದ್ರಂಗದ ಆಟ ಚಾಲೂ ಆತ್ ನೋಡ್ರಿ ಗೌಡ್ರ.
ಹೋಗ್ಲೇ ತಿಪ್ಪ ಹೋಗು, ಈ ಹಕ್ಕಿ ಸುಖ ಉಂಡನೇ ಬರ್ತೇನೆ.
ಗೌಡ್ರ, ಈ ಹಕ್ಕಿ ಸುಖ ಹೊಂತಿರೋ ಏನ್ ಹಕ್ಕಿ ಚಪ್ಲಿ ಸುಖ ಹೊಂತಿರೋ, ಉಂಡು ಬರ್ರಿ. ಟಾಟಾ ಬರ್ಲ.
ಈ ವರದೇ ಗೌಡರ ಕಾಮದ ಜ್ವಾಲೆಯನ್ನು ನಂದಿಸಲು ಯಾರಿಂದ ಸಾಧ್ಯವಿಲ್ಲ. ಆ ಕ್ಷಣ ಕ್ಷಣಕ್ಕೂ ಪಾರ್ವತಿ ಕಾಮದ ಆಸೆ ರದ್ದಾಗುತ್ತದೆ. ಇವತ್ತು ನನ್ನ ಕೈಗೆ ಸಿಕ್ಕರೆ ಬಿಡಲಾರೆ. ಪಾರ್ವತಿ, ಮುಗಿತು ನಿನ್ನ ಶೀಲದ ಕತೆ. ಓ ಓಹೋ, ನಾಗರಾವನಂತೆ ವೇಗವಾಗಿ ಹೋಗಿ ನಿಲ್ಲಬಾರದೆ ಸರ್ಪೆ.
ಯಾಕೆ, ಯಾರು ನೀವು?
ನಾನು ಯಾರ ಎಂಬುದು ನಿನಗೆ ಗೊತ್ತೇ ಇಲ್ಲ. ಈ ಸುತ್ತೂರಿನ ಹಳ್ಳಿಯ ಒಡೆಯ ವರದೇಗೌಡ.
ನೋಡಿ, ನೀವು ಯಾರಾದ್ರೆ ನನಗೇನು? ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ನನಗೆ ದಾರಿ ಬಿಡಿ.
ದೇವರ ಸುತ್ತು ಹಳ್ಳಿ ಜನ ಈ ವರದೇಗೌಡ ದೇವರು ಎಂದು ಕೈ ಮುಗಿತಿರುವಾಗ ನೀನ್ಯಾವ ದೇವರಿಗೆ ಹೋದ್ರೆ ಹೆಣ್ಣೆ?
ನೋಡಿ, ನಿಮ್ಗೆ ಕೈ ಮುಗಿದು ಬೇಡ್ಕೋತೀನಿ, ಪರಸ್ತ್ರೀಯರ ಬಗ್ಗೆ ಹೀಗೆಲ್ಲ ಮಾತನಾಡೋದು ಸರಿಯಲ್ಲ.
ಏ ಹುಚ್ಚ ಹೆಣ್ಣೆ, ಹೆಚ್ಚು ತಲೆ ಬಾರಿಸುವಾಗ ಒಣ ಬೀಚಿ ಮಾತನಾಡದ ಹೊಟ್ಟೆಯಲ್ಲೇ ನನ್ನ ಅಡಿಗಡಿ.
ನೋಡಿ, ಹಿಂದೆ ಹೇಳಿದ್ದನ್ನ ಮತ್ತೆ ಈಗಲೂ ಹೇಳ್ತಾ ಇದ್ದೀನಿ. ಪರಸ್ತ್ರೀಯರ ಬಗ್ಗೆ ಮನಸ್ಸಿಗೆ ಬಂದಂತೆ ಮಾತಾಡ್ತಾ ಇದ್ರೆ ಮುಂದೆ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಅದರ ಬಗ್ಗೆ ಎಚ್ಚರವಾಗಿ ಮಾತನಾಡಿ, ನನಗೆ ದಾರಿ ಬಿಡಿ.
ಮತ್ತೆ ಮತ್ತೆ ದಾರಿ ಬಿಡುವಂತೆ ನರೆ ನರೆ ಯಾಕೆ ಅಂದುಕೊಳ್ಳದೆ ಚಿರಾದೆ? ಇವತ್ತು ನಿನ್ನ ಮನಸಾರ ಮಾತನಾಡದೆ ಮನಸ್ಸಿದ್ದರೆ ಕರೆದುಕೋ ಈ ಮಲ್ಲಿಗೆವನ್ನು. ನಿನ್ನ ಮುಡಿಗೆ ಹಿಡಿದುಕೊಂಡು ಮನಸ್ಸನ್ನು ತಂದುಕೋ ಈ ಕಾಮರಸಗಳನ್ನು.
ಮುಚ್ಚೋ ಬಾಯಿನ ನೀಚ, ನೀನು ಕೊಟ್ಟಿರುವ ಮಲ್ಲಿಗೆ ಹೂವನ್ನು ಮುಡಿದುಕೊಂಡು ನಿನ್ನನ್ನ ಮನಸಾರೆ ಮುತ್ತಾಡೋದಕ್ಕೆ ನಾನೇನು ನೀನು ಕಟ್ಟಿಕೊಂಡಿರುವ ಹೆಂಡತಿ ಅಲ್ಲ. ಕಂಡ ಕಂಡ ಹೆಣ್ಮಕ್ಳ ಮೇಲೆ ನಿನ್ನ ಕಾಮದಾಸೆಯನ್ನು ತೀರಿಸಿಕೊಳ್ಳಲು ಬಂದಿರುವೆಯಲ್ಲ, ನಿನ್ನಂತ ಪಾಪಿಗೆ ಜನ್ಮ ಕೊಟ್ಟಲ್ಲ ನಿನ್ನ ತಾಯಿ, ಅವಳು ಎಂತವಳೋ ಪಾಪಿಷ್ಟ.
ನಾಲಿಗೆ ಹಿಡಿದು ಮಾತನಾಡದೆ ಎಂದೆ? ನನ್ನ ತಾಯಿ ಬಗ್ಗೆ ಮಾತನಾಡಲು ಎಷ್ಟೊಂದು ಧೈರ್ಯ ನಿನಗ? ಈ ಸುತ್ತೂರಿನವರ ಈ ಒಳ್ಳೆಯ ತಾಯಿ ಬಗ್ಗೆ ಮಾತನಾಡದೆ ಈ ಒಂದು ನಿನ್ನನ್ನು
ನೋಡಿ, ನನ್ನನ್ನು ನಿಮ್ಮ ತಂಗಿ ಅಂತ ತಿಳಿದುಕೊಂಡು ಬಿಟ್ಬೇಡಿ. ನಾನು ಯಾವತ್ತೂ ಇಂಥ ಹೇಸಿ ಕೆಲಸಕ್ಕೆ ಒಳಗಾಗದೆ ಧರ್ಮದಿಂದ ನಡೆದುಕೊಂಡು ಬಂದವಳು ನಾನು. ನನ್ನನ್ನು ಇಂಥ ಪಾಪಕ್ಕೆ ಗುರಿ ಮಾಡಬೇಡಿ. ನಿಮಗೆ ಕೈ ಮುಗಿದು ಬೇಡ್ಕೋತೀನಿ.
ತಂಗಿ ಹೊರಗಡೆ ಅಣ್ಣ ತಂಗಿ ಅಂತ ನಟಿಸಿ ಯಾರು ಸಮಯವನ್ನು ನೋಡಿ ಕಾಮರಸವನ್ನು ತೀರಿಸುವ ಹುಡುಗಿಯನ್ನೆಲ್ಲ ಈ ನಿನ್ನ ಸಮಾಜದಲ್ಲಿ ಗಂಡ ಇದ್ದರು ನಿನ್ನ ಮಗನ ಜೊತೆ ಸಂಸಾರ ಮಾಡುವ ಭೂಮಿಯ ಈ ನಿನ್ನ ಸಮಾಜದಲ್ಲಿ ಗಂಡನೊಬ್ಬನ ದುಡಿಮೆಗೆ ಕಳಿಸಿ ನಿನ್ನ ಮಗನ ಜೊತೆ ಸಂಸಾರ ಮಾಡುವ ಸೂರ್ಯನಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದೇ ಒಬ್ಬ ಗಂಡನ ವಿಸಾಕಿ ಬಂದು ಎಲ್ಲ ಮಗನ ಜೊತೆ ಬಾಳೆ ಮಾಡುವ ಈ ನಿನ್ನ ಸಮಾಜದಲ್ಲಿ.
ಬಾಯಿ ಮುಚ್ಚೋ ನೀಚ, ಎಲ್ಲರೂ ನೀನಂದ ಹಾಗೆ ಇರ್ತಾರೆ ಅಂತ ತಿಳಿದುಕೊಂಡ್ರೆ ಅದು ನಿನ್ನ ಮೂರ್ಖತನ. ನೀನ್ ಒಂದ್ ವೇಳೆ ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ತೆಗೆದುಕೋಬೇಕಾಗ್ತದೆ, ಎಚ್ಚರ.
ನನಗೆ ಹತ್ತಿರವೇ ಈ ಒಂದು
ಏ ಮೂರ್ಖ, ಪ್ರಾಣಕ್ಕೆ ಹೆದರಿ ನನ್ನ ಮಾನವನ ಕಳೆದುಕೊಳ್ಳುವಂತ ಹೆಣ್ಣು ನಾನಲ್ಲ ಕಣೋ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಾನು ಕೂಗಿ ನೆರೆ ಹೊರವರನ್ನ ಕೂಡಿಸ್ಬೇಕಾಗುತ್ತೆ.
ಹೋಗು.
ಯಾರು ಈ ಸರ್ಪ ಕೈಯಲ್ಲಿ ಸಿಕ್ಕು ನಿನ್ನನ್ನು ಯಾರು ಬಿಡಿಸುತ್ತಾರೆ ನೋಡುತ್ತೇನೆ. ಅವರನ್ನು ಅಳಲೇ ಅಳು, ಈ ನಿನ್ನ ಅಳವನ್ನು ಕೇಳಲು ಯಾರೂ ಬರುವುದಿಲ್ಲ ಈ ಘೋರವಾದ ಕಾಡಿನಲ್ಲಿ. ಬರುತ್ತೇನೆ, ಗುಡ್ ಬೈ.
ವಿಧಿ ನೀಡಿದ ಈ ಚದುರಂಗದಾಟ ಕೊನೆಯಾಯಿತೆ ಹರಿದ ಪಾಠ.
ಇಲ್ಲ, ನನ್ನಂತ ಪಾಪಿ ಹೆಣ್ಣು ಬದುಕಿರಬಾರ್ದು. ದೇವ್ರಂತ ಗಂಡನಿಗೆ ನಾನು ಮೋಸ ಮಾಡಬಾರ್ದಾಗಿತ್ತು. ನನ್ನ ಗಂಡನಿಗೆ ನನ್ನ ಹೇಸಿ ಮುಖವನ್ನ ಹೇಗೆ ತೋರಿಸ್ಲಿ? ಇಲ್ಲ, ನಾನ್ ಬದುಕಬಾರ್ದು, ನಾನ್ ಬದುಕಬಾರ್ದು, ನಾನ್ ಬದುಕಬಾರ್ದು.
ಆ ಬ್ರಹ್ಮ ರುಚಿತು ಗಿಚುತಾನಮ್ಮ, ಆ ಮರ್ಮ ಉಳ್ಳರು ಇಲ್ಲಿ ಯಾರಮ್ಮ?
ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರುವ ದೇವರಿಗೂ ಇಲ್ಲಿ ಗುಡಿಯಂತೆ. ಚಿತ್ರ ವಿಚಿತ್ರ ಕಣೆ ಲೋಕವೇ, ಅರರು ಆರಿರರು, ಅರರು ಆರಿರರು.
ಮಲಗಿ ಮಲಗಿ ತುಂಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ, ಹರಿದೇವರಾಣೆ ನೆನಪಾಗದಿರಿ. ಮರೆಯದಿರು ಚಂದವು, ಜೊತೆಯಾಗಿದಿರು ಚಂದವು.
ಅರರು ಆರಿರರು, ಅರರು ಆರಿರರು, ಅರರು ಆರಿರರು.
ದೇವ, ಈ ಪವಿತ್ರವಾದ ಭರತ ಭೂಮಿ ಮೇಲೆ ಮಹಾಸತಿ ಅನಸೂಯ, ಸೀತಾ ಮಾತೆ ಅಂತ ಇನ್ನೂ ಅನೇಕ ಗರ್ತಿಯರು ಜನಿಸಿದ್ದಾರೆ ಈ ಭರತ ಭೂಮಿ ಮೇಲೆ. ಅಂತ ಉದರದಲ್ಲಿ ನಾನು ಮಾನಗೆಟ್ಟ ಹೆಣ್ಣಾಗಿ ಬದುಕಬಾರ್ದು ದೇವ.
ಈ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಗಂಡನೇ ದೇವರು ಅಂತ ತಿಳಿದುಕೊಂಡು ಬದುಕುವ ಅದೆಷ್ಟೋ ಗರತಿಯರು ತುಂಬಿದ್ದಾರೆ. ಅಂದಾಗ ಈ ಹೇಸಿನ ಮುಖವನ್ನ ನನ್ನ ಗಂಡನಿಗೆ ನಾನು ಹೇಗೆ ತೋರಿಸ್ಬೇಕು?
ವಿಧಿಯು ನಾಟಕ ನಾಟಕ ನಾಟಕ.
ಇಲ್ಲ, ನಾನ್ ಬದುಕ್ಬಾರ್ದು, ನಾನ್ ಬದುಕ್ಬಾರ್ದು, ನಾನ್ ಬದುಕ್ಬಾರ್ದು.
ಆಯ್ತಿಗೆ ಏನಾಯ್ತು? ಆಯ್ತಿಗೆ ಏನಾಯ್ತು?
ಅಮ್ಮ.